ನಂದು ಒಂದು ರಿಕ್ವೆಸ್ಟ್, ಅದು ನಾನು ಸರಿನೋ ತಪ್ಪೋ ಅದು ನನಗೆ ಗೊತ್ತಿಲ್ಲ. ಇವತ್ತು ಪ್ರಕಾಶ್ ಅವರಿಗೆ ಯಾವುದೇ ವಾಹನ ಇಲ್ಲ, ಯಾವುದೇ ವಾಹನ ಇಲ್ಲ. ಅದಕ್ಕೆ ನಾವು ಪ್ರತಿಯೊಂದಕ್ಕೂ ಹೋಗಿ ನಾವು ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಇಲ್ಲಿ ಓಡಾಡಕ್ಕೆ ಕಷ್ಟ ಆಗ್ತಾ ಇದೆ. ಅದರಿಂದ ಯಾರೂ ಬೇಜಾರು ಮಾಡ್ಕೋಬೇಡಿ. ಅವ್ರಿಗೊಂದು ದೊಡ್ಡ ಒಂದು ವಾಹನ ಬೇಕು. ಅದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ 1,00,005 ರೂಪಾಯಿನ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ. ಯಾಕೆಂದ್ರೆ ನನಗೆ ಹೋರಾಟ ಮಾಡಕ್ಕೆ ಸಮಯ ಇಲ್ಲ. ನನಗೆ ಬರೀ ಯಾವಾಗಲೂ ಬೆಳಗ್ಗಿಂದ ಸಂಜೆವರೆಗೂ ಕೃಷಿ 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 ಕೃಷಿ. ಆಮೇಲೂ ಕೂಡ ನನ್ನ ಕೈಲಾಗಿದ್ದ ಸಹಾಯವನ್ನು ನಾನು ಸಂಘಕ್ಕೆ ಸಹಾಯ ಮಾಡ್ತೇನೆ. ಮತ್ತೆ ಎಲ್ಲೇ ಒಂದು ಸಭೆ ಸಮಾರಂಭ ಇದ್ರು ನನಗೂ ಒಂದು ಆಹ್ವಾನ ಕೊಡಿ, ನಾನು ಖಂಡಿತ ಸಮಯ ಇದ್ದಾಗ ಬರ್ತೀನಿ. ಇದನ್ನ ಖಂಡಿತ ನೀವು ಇದೊಂದು ಹೆಮ್ಮೆ, ಒಂದು ದುರಹಂಕಾರ ಅಂತ ತಿಳ್ಕೊಳ್ಬೇಡಿ. ನಾನು ನನ್ನ ಕೈಲಾಗುವಂತ ಕೊಡುವಂತ ಕಾಣಿಕೆ. ಯಾಕೆ ಅಂದ್ರೆ ನಾನು ಇವತ್ತು ಉಸಿರಾಡ್ತಾ ಇರೋದು, ನಾನು ಇವತ್ತು ಏನಾದ್ರೂ ಒಂದು ಕೆಲಸ ಮಾಡ್ತಾ ಇರೋದಕ್ಕೆಲ್ಲ ನಂಜುಂಡಸ್ವಾಮಿ, ರುದ್ರೇಶು, ಶಿವರುದ್ರಪ್ಪನವ್ರ ಜೊತೆ ನಾವು ಕೆಲಸ ಮಾಡಿದೀವಿ. ಆ ಒಂದು ಪ್ರತಿರೂಪವನ್ನ ನಾನು ಇವತ್ತು ಆ ವ್ಯಕ್ತಿಯಲ್ಲಿ, ಆಮೇಲೆ ನಮ್ಮ ಮಂಜು ಕಿರಣಲ್ಲಿ ನಾನು ಅದನ್ನ ಕಾಣ್ತಾ ಇದ್ದೇನೆ. ಆದ್ರೆ ಒಂದು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಿಮಗೆ ಕಷ್ಟ ಆದ್ರೆ ಇವತ್ತೇ ಬಿಟ್ಬಿಡಿ, ಪರವಾಗಿಲ್ಲ, ನನಗೆ ಚಿಂತೆ ಇಲ್ಲ. ಯಾಕೆಂದ್ರೆ 40-45 ವರ್ಷದಿಂದ ಸಂಘ ಇವತ್ತು ಬದುಕಿ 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 ಮೆಲ್ಲಗೆ ಎಲ್ಲೋ ಒಂದ್ ಕಡೆ ಜೀವಂತವಾಗಿ ಕೂತಿದೆ. ಆ ಜೀವಂತ ಉಳಿಬೇಕಂದ್ರೆ ನೀವೆಲ್ಲರೂ ಪರಿಶುದ್ಧರಾಗಿರ್ಬೇಕು. ಜೊತೆಗೆ ಯಾವುದೇ ರಾಜಕಾರಣಿಗಳ ಹಿಂದೆ ದಯಮಾಡಿ ಹೋಗ್ಬೇಡಿ, ಯಾರ ಹಿಂದೆ ಹೋಗ್ಬೇಡಿ. ಅದು ಯಾವುದೇ ಪಕ್ಷದವರಾಗ್ಲಿ, ದೇಶವನ್ನ ನಾಶ ಮಾಡ್ಲಿಕ್ಕಿರುವಂತ ರಾಜಕೀಯ ಪಕ್ಷಗಳ ಹಿಂದೆ ಯಾರೂ ಹೋಗ್ಬೇಡಿ. ಕನಿಷ್ಠ ನಿಮ್ ಕೈಲಿ ಏನೂ ಆಗದೆ ಇದ್ರು, ಹೌದಪ್ಪ ಪ್ರಕಾಶ್ ಮಂಜು ಕಿರಣ ಮಾಡ್ತಾ ಇದ್ರು ಸರಿ ಅಂತ ಆದ್ರೆ ಹೇಳಿ, ಸರಿ ಅಂತ ಆದ್ರೆ ಒಪ್ಕೊಳ್ಳಿ. ಯಾಕೆಂದ್ರೆ ಇವತ್ತು ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯ, ಮುಂದಿನ ಭವಿಷ್ಯ ಇರೋದೇ ಈ ಹೋರಾಟದಲ್ಲಿ. ಹೋರಾಟ ಇಲ್ಲದೆ ನಮ್ಗೆ ಏನೂ ಸಿಗೋದಿಲ್ಲ. ಇದೇ ನಿಮಗೆ ಗೊತ್ತಿರ್ಬೋದು, 1980ರಿಂದ ಆಚೆ ನೀವು ಹೋದ್ರೆ ನಮ್ಮ ರೈತರ ಸ್ಥಿತಿ ಹೇಗಿತ್ತು ಅಂದ್ರೆ, ಯಾವುದೇ ಸಬ್ಸಿಡಿ ಇಲ್ಲ, ಎಲ್ಲೂ ಸಾಲ ಮನ್ನಾ ಇಲ್ಲ, ಎಲ್ಲೂ ಪ್ರೋತ್ಸಾಹ ಧನ ಇಲ್ಲ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ನಂಜುಂಡಸ್ವಾಮಿ, ರುದ್ರೇಶ್, ಶಿವರತ್ನವರ ಹೋರಾಟದ ಫಲವೇ ಇವತ್ತು ನೀವು ನಾವು ಎಲ್ಲ ಉಣ್ತಾ ಇರೋದು. ಇಲ್ಲದಿದ್ರೆ ಮೊದಲು ಒಂದು ಸಾಲ ತಗೊಂಡ್ರೆ ಮನೆ ಜಪ್ತಿ, ಆಸ್ತಿ ಜಪ್ತಿ, ಎಂತೆಂತ ಹಿಂಸೆಯನ್ನ ರೈತರು ಅನುಭವಿಸಿದ್ದಾರೆ ಅಂದ್ರೆ ಅದನ್ನ ಹೇಳ್ತಿರ್ಲಿಕ್ಕೆ ಆಗೋದಿಲ್ಲ. ನನಗೆ ನಿಜವಾಗ್ಲೂ 5 ನಿಮಿಷ 10 ನಿಮಿಷ ಮಾತಾಡಕ್ಕೆ ನನಗೆ ಸಮಯ ಸಾಲೋದಿಲ್ಲ. ಅವ್ರು ಯಾರೋ ಪಾಪ ಮಕ್ಕಳ ಬಗ್ಗೆ ಹೇಳಿ ಅಂತ ಹೇಳಿದ್ರು. ಮುಂದಿನ ಮಕ್ಕಳಿಗಾಗಿ ಪ್ರತಿಯೊಬ್ಬ ತಂದೆ ತಾಯಿ ತಿಳ್ಕೊಳ್ಳಿ, ಪ್ರತಿಯೊಬ್ಬ ತಂದೆ ತಾಯಿ ತಿಳ್ಕೊಳ್ಳಿ, ನೀವು ನಿಮ್ಮ ಭೂಮಿಗೆ ಯಾವುದೇ ಕಾರಣಕ್ಕೂ ವಿಷ ಹಾಕಬೇಡಿ. ಕೀಟನಾಶಕ, ಕಳೆನಾಶಕ, ರಸಗೊಬ್ಬರಗಳನ್ನು ಬಳಸಿ ಇವತ್ತು ನಮ್ಮ ಭೂಮಿಯನ್ನ ನಾವು ಸರ್ವಸ್ವ ನಾಶ ಮಾಡಿಬಿಟ್ಟಿದ್ದೇವೆ. ಭೂಮಿಗೆ ವಿಷ ಹಾಕಬೇಡಿ. ಯಾಕೆಂದ್ರೆ ನಿಮ್ಮ ಭೂಮಿಗೆ ವಿಷ ಹಾಕೋದು ಒಂದೇ, ನಮ್ಮ ಮಕ್ಕಳ ತಟ್ಟೆಗೆ ವಿಷ ಹಾಕೋದು ಒಂದೇ.
ಆ ಮಟ್ಟಕ್ಕೆ ಬಂದಿದೆ. ದೇಶದಲ್ಲಿ ಇಲ್ಲದೆಲ್ಲ ಕಾಯಿಲೆಗಳು ಬಂದಿದೆ, ಆರೋಗ್ಯದ ಸಮಸ್ಯೆ ಬೇಕಾದಷ್ಟಿದೆ, ನಮ್ಮಲ್ಲಿ ತುಂಬಾ ಸಮಸ್ಯೆಗಳಿದೆ. ನಿಮ್ ಕೈಲಿ ಏನೂ ಮಾಡಕ್ಕಾಗದಿದ್ರು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕೆಲವು ನಾಲ್ಕೈದು ಪಾಯಿಂಟ್ಗಳನ್ನ ಹೇಳ್ತೀನಿ. ಯಾಕೆಂದ್ರೆ ನಮ್ ದೇಶ ಉಳಿಬೇಕಂದ್ರೆ ಇದು ರೈತರಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ರೈತರ ಹೋರಾಟಕ್ಕೆ ಯಾವಾಗಲೂ ನೀವು ಬೆಂಬಲ ಕೊಡ್ಬೇಕಾದ್ರೆ ನೀವು ಮೊದಲಿಗೆ ಏನ್ ಮಾಡ್ಬೇಕು, ನಮ್ಮ ರೈತ ಸಂಘದ ಪ್ರಕಾಶ್ ಅವರು, ಕಿರಣ್ ಅವರ ಹಿಂದೆ ನಾವ್ ಇನ್ನೂ ತುಂಬಾ ನಾಯಕರು ಇದ್ದೀರಿ, ಬಟ್ ಎಲ್ಲರ ಹೆಸರು ಗೊತ್ತಿಲ್ಲ. ನಾನು ನಿಮ್ಮ ಊರಿಗೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಪಾಪ ಬಸವಣ್ಣವ್ರು ನನ್ಗೆ ಹೇಳಿದ್ದಕ್ಕಾಗಿ ನಾನು ಇಲ್ಲಿ ಬಂದೆ. ಅವರೊಂದು ನನಗೆ ಬೆಂಬಲಿಸಿ, ಆಮೇಲೆ ನಮ್ಮ KR ಪಕ್ಷದ ಕೃಷ್ಣಾರೆಡ್ಡಿಯನ್ನ ಬೆಂಬಲಿಸಿ, ಆಮೇಲೆ ನಮ್ಮ ವಿಜಯಲಕ್ಷ್ಮಿ ಶಿಬರೂರು ನೋಡಿ ಎಂತೆಂತ ಮಹಾತ್ಮರು ನಮ್ಮಲ್ಲಿದ್ದಾರೆ, ಅವ್ರನ್ನ ಬೆಂಬಲಿಸಿ. ಆಮೇಲೆ ನಮ್ಮ ಥರ್ಡ್ I Subrahmanya S Halagi ಅಂತ ಒಬ್ಬರಿದ್ದಾರೆ, ಅವ್ರನ್ನ ನೀವು ಫಾಲೋ ಮಾಡಿ. ಕೆಲವು ಒಳ್ಳೊಳ್ಳೆ ವಿಚಾರಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರಚಾರ ಕೊಡಿ. ಯಾಕೆಂತ ಹೇಳಿದ್ರೆ ಇದೆಲ್ಲ ನಮ್ಮೆಲ್ಲರ ಉಳಿಗಾಲ. ಈ ನಮ್ಮೆಲ್ಲರ ಉಳಿಗಾಲಕ್ಕೆ ಇರೋದೇ ಈ ಹೋರಾಟದಲ್ಲಿ. ನನಗೆ ಇಷ್ಟೊತ್ತು ನಿಮ್ಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಇನ್ನು NSS camp ಮೇಲೆ ಏನೋ ಒಂದು ಶಿಬಿರ ಇದೆ, ಪಾಪ ಆ ಶಿಬಿರ ಯಶಸ್ವಿಯಾಗಲಿ. ಯಾಕೆಂತಂದ್ರೆ ನಮ್ಮ ಹುಣಸೂರು ತಾಲೂಕಿನಲ್ಲೂ ತುಂಬಾ NSS ಶಿಬಿರಗಳು ನಡೆದಾಗ ನಾನು ಹೇಳೋದು ಇಷ್ಟೇ, ಮಕ್ಕಳಿಗೆ ದಯಮಾಡಿ ನಿಮ್ಮ ಬರ್ತ್ಡೇಗೆ ಒಂದೊಂದು ಕೇಕ್ ಕಟ್ ಮಾಡೋ ಬದಲು ಮಕ್ಕಳು ತಿಳ್ಕೊಳ್ಳಿ, ನಿಮ್ಮ ಒಂದು ಬರ್ತ್ಡೇಗೆ ಪ್ರತಿಯೊಬ್ಬರು ಒಂದು ಅರಳಿ ಮರ, ಒಂದು ಆಲದ ಮರ, ಒಂದು ಹೊಂಗೆ ಮರ, ಒಂದು ಪಾರಿಜಾತದ ಮರ, ಇಂಥ ಮರ ಗಿಡಗಳನ್ನ ನೆಡಿ. ಅವಾಗ ಮಾತ್ರ ನಿಮ್ಮ ಬರ್ತ್ಡೇ ಯಶಸ್ವಿ ಆಗ್ತದೆ. ಅದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಕೇಕ್ ಕಟ್ ಮಾಡೋದು, ಆಮೇಲೆ ಏನೋ ಒಂದು ಮಾಡೋದು ಮಾಡಕ್ ಹೋಗ್ಬೇಡಿ. ಆಮೇಲೆ ಯಾವಾಗ್ಲೂ ಅಷ್ಟೇ ಒಂದ್ ತಿಳ್ಕೊಳ್ಳಿ, ನಾವು ಖಂಡಿತ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಂದಾನೊಂದು ದಿನ ಇಡೀ ಕರ್ನಾಟಕವನ್ನಲ್ಲ ಭಾರತ ದೇಶವನ್ನ ರೈತರು ಆಳ್ತಾರೆ. ಆ ದಿನಗಳು ಬಹಳ ದೂರ ಇಲ್ಲ.